ಸ್ನೇಹಿತರೆ, ಚಿಕ್ಕ ವಯಸ್ಸಿನಲ್ಲೇ ಕಾಮಿಡಿ ವಿಡಿಯೋಗಳನ್ನು ಮಾಡುವುದರ ಮೂಲಕ ಯೂಟ್ಯೂಬ್ ಸ್ಟಾರ್ ಆದ ಮುಕಳೆಪ್ಪನ ಬಗ್ಗೆ ಇಂದಿನ ಈ ವಿಡಿಯೋ ನಿಮಗಾಗಿ. ಹೌದು ಸ್ನೇಹಿತರೆ, ಕರ್ನಾಟಕದ ಅವಳಿ ನಗರವಾದ ನಮ್ಮ ಧಾರವಾಡದ ಹುಡುಗ ಮುಕಳೆಪ್ಪನ ನಿಜವಾದ ಹೆಸರು ಖ್ವಾಜಾ ಶಿರಹಟ್ಟಿ. ಐದು ಜನ ಸಹೋದರರಲ್ಲಿ ಇವರು ನಾಲ್ಕನೆಯವರು. ಮುಸ್ಲಿಮರಾದ ಇವರ ಮನೆಯಲ್ಲಿ ಕುರಾನ್ ಮಾತ್ರವಲ್ಲದೆ ಭಗವದ್ಗೀತೆ ಪುಸ್ತಕ ಕೂಡ ಇದೆ. ಸ್ನೇಹಿತರೆ, ಕಲೆ ಎಂಬುದು ಜಾತಿ ಧರ್ಮ ಮೀರಿದ್ದು, ಹಾಗೆ ಕಲಾವಿದರು ಕೂಡ. ಪ್ರತಿದಿನವೂ ಸ್ಕ್ರಿಪ್ಟ್ ಬರೆಯುವ ಟೆನ್ಷನ್ ಇದ್ದರೂ ಅದು ಮುಂದೆ ಸಾಗಲು ಸಹೋದರರ ಸಪೋರ್ಟ್ ಇದೆ ಎಂದು ಹೇಳಿಕೊಂಡಿದ್ದಾರೆ. ಹಾಗೆಯೇ ಇವರ ಟೀಮಲ್ಲಿ ಸುಮಾರು 18ರಿಂದ 20 ಜನ ಕೆಲಸ ಮಾಡುತ್ತಿದ್ದಾರೆ. ಏನೇ ಆದರೂ ಸ್ನೇಹಿತರೆ, ಮುಕಳೆಪ್ಪನ ಕಾಮಿಡಿ ವಿಡಿಯೋ ಅಂತೂ ಕರ್ನಾಟಕದ ಜನರನ್ನು ಮೆಚ್ಚಿಸಲು ಯಶಸ್ವಿಯಾಗಿದೆ. ಹೀಗೆ ಇವರ ಪಯಣ ಮುಂದೆ ಸಾಗಲಿ ಎಂದು ಈ ಮೂಲಕ ಆಶಿಸುವೆ. ನೀವೇನಂತೀರ ಸ್ನೇಹಿತರೆ? ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಮುಂದಿನ ಮತ್ತೊಂದು ವಿಶೇಷವಾದ ವಿಡಿಯೋದೊಂದಿಗೆ ಸಿಗೋಣ.